ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಪ್ರಜಾಸೌಧದ ಮುಂದೆ ಯಾರಾದರೂ ಹೋರಾಟ ಮಾಡಬೇಕಾದ್ರೆ 10 ದಿನಗಳ ಮುಂಚಿತವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅರ್ಜಿ ಹಾಕೋಬೇಕು. ಅವರ ವಿವೇಚನೆಯನ್ನು ಬಳಸಿ ಅವರು ಅನುಮತಿ ಕೊಟ್ಟರೆ ಮಾತ್ರ ಹೋರಾಟ ಮಾಡಬೇಕು ಅನ್ನುವಂತ ಒಂದು ಸರ್ವಾಧಿಕಾರಿ ಆದೇಶವನ್ನ ಇವತ್ತು ಮಾಡಿದ್ದಾರೆ. ಇದನ್ನ ನಾವೆಲ್ಲರೂ ಇವತ್ತು ಖಂಡಿಸ್ತಾ ಇದ್ದೀವಿ. ಕಾರಣ ಏನಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದೇ ಹೋರಾಟದಿಂದ. ಮತ್ತು ಇವತ್ತು ನಾವೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಾ ಅಥವಾ ಬ್ರಿಟಿಷ್ ಆಡಳಿತದಲ್ಲಿದ್ದೀವಾ ಅನ್ನುವಂಥದ್ದನ್ನು ಸಹ ಇವತ್ತು ಆಡಳಿತಶಾಹಿ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕಾಗಿದೆ. ಹೋರಾಟ ಮಾಡುವಂಥದ್ದು ಸರ್ಕಾರದ ಕರ್ತವ್ಯ ಲೋಪ ಆದಾಗ ಅಥವಾ ಅಧಿಕಾರಿಗಳ ಕರ್ತವ್ಯ ಲೋಪ ಆದಾಗ ಅಥವಾ ಮಾನವ ಹಕ್ಕುಗಳಿಗೆ ಕುಂದು ಬಂದಾಗ ತುರ್ತಾಗಿ ತೀರ್ಮಾನ ತಗೊಂಡು ಅದನ್ನು ಹೋರಾಟ ಮಾಡ್ತೀವಿ. ಆ ಹೋರಾಟಕ್ಕೆ ಒಂದು ರಕ್ಷಣೆಯನ್ನು ಕೊಡೋದು ಜವಾಬ್ದಾರಿ ಪೊಲೀಸರ ಮೇಲಿದೆ. ಮತ್ತು ಹೋರಾಟಕ್ಕೆ ಸ್ಪಂದಿಸಿ ಅದನ್ನ ಸರ್ಕಾರಕ್ಕೆ ಮುಟ್ಟಿಸಿ ಅದಕ್ಕೆ ಪರಿಹಾರಗಳನ್ನ ಕೊಡುವಂತ ಜವಾಬ್ದಾರಿ ಜಿಲ್ಲಾಡಳಿತದ ಮೇಲಿದೆ. ಇದನ್ನ ಬಿಟ್ಟು ನೀವು 10 ದಿನದ ಒಳಗಡೆ ನೀವು ಅರ್ಜಿ ಹಾಕಿ ಇದೆಲ್ಲ ಇದು ನಡೆಯೋದಿಲ್ಲ. ಹಾಗಾಗಿ ಹೋರಾಟ ನಮ್ಮ ಜನ್ಮಸಿದ್ಧ ಹಕ್ಕು. ಈ ಒಂದು ಆದೇಶ ಏನಿದೆ ಇದನ್ನ ನೀವು ಕೂಡಲೇ ಹಿಂಪಡಿಬೇಕು. ಏನಾದ್ರೂ ಹಿಂಪಡೆಯದಿದ್ರೆ ಖಂಡಿತ ಈ ಜಿಲ್ಲೆಯಲ್ಲೆಲ್ಲ ಇನ್ನು ಅನೇಕ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳ ಒಂದು ನೇತೃತ್ವದಲ್ಲಿ ಈ ಹೋರಾಟವನ್ನ ಮಾಡಿ, ಏನು ಚಿಕ್ಕಬಳ್ಳಾಪುರದಲ್ಲಿ ಒಂದು ಆದೇಶ ಆಗಿದೆ, ಇದನ್ನ ಹೀಗೆ ಬಿಟ್ಟರೆ ಇದು ರಾಜ್ಯದ 30 ಜಿಲ್ಲೆಗಳಲ್ಲಿ ಹರಡುವಂತಹ ಸಾಧ್ಯತೆ ಇದೆ. ಇದನ್ನು ಇವತ್ತೇ ಖಂಡಿಸಿ ಇದನ್ನ ಇಲ್ಲೇ ಮೊಳಕೆಯಲ್ಲೇನೆ ಕಿತ್ತಾಕುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತೇವೆ. ಇವತ್ತು ನಮ್ರತೆಯಿಂದ ವಿನಂತಿ ಮಾಡ್ತಾ ಇದೀವಿ ಜಿಲ್ಲಾಧಿಕಾರಿಗಳಿಗೆ, ನೀವು ಯಾವ ಒತ್ತಡಕ್ಕೆ ಮಣಿದು ಈ ಕೆಲಸವನ್ನು ಮಾಡಿದ್ರೆ ಗೊತ್ತಿಲ್ಲ, ತಕ್ಷಣ ಇದನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದೀವಿ. ಇಲ್ಲ ಅಂದ್ರೆ ಮುಂದಿನ ಹೋರಾಟದ ಬಿಸಿಯನ್ನ ನೀವು ಎದುರಿಸಲಿಕ್ಕೆ ಸಿದ್ಧರಾಗಿ ಅಂತ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀವಿ.